ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧಯ ಪ್ರಭು. ಎಲ್ಲ ವೀಕ್ಷಕ ಬಾಂಧವರೇ, ದೈವಾನುಗ್ರಹ ಭಕ್ತ ಪ್ರಿಯರೇ, ಇವತ್ತು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ. ಕರ್ನಾಟಕ ಚಲನಚಿತ್ರ ಉಪ ವಾಣಿಜ್ಯ ಮಂಡಳಿ ಅಂಥೇಳಿ ವಾಣಿಜ್ಯ ಮಂಡಳಿಯ ಒಂದು ಎರಡನೇ ಭಾಗ ಅಂತ ಕೆಲವರು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಬಂದಿದೆ ಅಂದರೆ ಎರಡಾಗಿ ಹೋಗುತ್ತೆ. ಜನ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿನೇ ಮಾಡ್ಕೊತಾರೆ ಹೊರತು ಹತ್ತು ಕಡ್ಡಿನ ಸೇರಿಸಿ ಒಂದು ಮಾಡೋಣ ಅನ್ನೋ ಯೋಗ್ಯತೆ ಬಹಳ ಜನ ಕಮ್ಮಿ ಮಾಡ್ಕೊತಾ ಬಂದಿದ್ದಾರೆ. ಯಾವತ್ತೂ ತಿಳ್ಕೊಳ್ಳಿ, ಮುರಿಯೋದು ಬಹಳ ಸುಲಭ, ಒಗ್ಗಟ್ಟು ಬಹಳ ಕಷ್ಟ. ಆ ಕಾಲದಲ್ಲಿ ಜನಗಳನ್ನು ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡೋದು ಎಷ್ಟು ಸುಲಭ ಆಗಿತ್ತೋ, ಇವತ್ತು ಅಷ್ಟೇ ವಿಶೇಷವಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಾಳು ಮಾಡೋಕ್ಕೂ ಕಾಯ್ತಿರ್ತಾರೆ, ಹೊಟ್ಟೆ ಕಿಚ್ಚು ಪಡಕ್ಕೆ ಕಾಯ್ತಿರ್ತಾರೆ, ಮುರಿಯಕ್ಕೆ ಕಾಯ್ತಿರ್ತಾರೆ. ಅಂಥದ್ರಲ್ಲಿ ಕೃಷ್ಣೇಗೌಡರು ಹಳೇದನ್ನು ಯಾವತ್ತೂ ಹಳೆ ನೀರನ್ನ ಮರಿಬಾರದು ಅನ್ನೋದು ಬಹಳ ಮುಖ್ಯ. ಹೊಸ ನೀರು ನೂರೆಂಟು ಬರುತ್ತೆ, ಹಳೆ ನೀರು ಮರಿಬಾರ್ದು. ಬಹಳ ದೊಡ್ಡ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನ ನಿರ್ದೇಶನ ಮಾಡೋದು ಅಂದ್ರೆ ನೀನು ಎದ್ ನಿಂತ್ಕೋ ಅಂದ್ರೆ ಎದ್ ನಿಂತ್ಕೋಬೇಕು, ಕೂತ್ಕೋ ಅಂದ್ರೆ ಕೂತ್ಕೋಬೇಕು ಅಂತ ಹೇಳಿ ಭಾರತ ದೇಶದಲ್ಲಿ ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಧರ್ಮೇಂದ್ರ ಆಗಲಿ, ವಿಶೇಷವಾಗಿರ್ತಕ್ಕಂಥ ರೇಖಾ ಆಗಲಿ, ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಯನ್ನ ದಕ್ಷಿಣ ಭಾರತದವರೆಗೂ ಇರ್ತಕ್ಕಂಥ ಎಲ್ಲರನ್ನೂ ಡೈರೆಕ್ಷನ್ ಮಾಡಿರ್ತಕ್ಕಂಥ ಒಂದು ಗಣ್ಯ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇದ್ದಾರೆ ಅಂದರೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವ. ಒಬ್ಬ ಮನುಷ್ಯನ್ನ ಏ ನೀನೇನೋ ಹೇಳೋದು ನನಗೆ, ನನ್ನ ಪಾಡಿಗೆ ನಾನು ಓದ್ತೀನಿ ಅನ್ನೋ ಕಾಲ ಆ ಕಾಲ ಇರಲಿಲ್ಲ. ನಿರ್ದೇಶಕರು ಎದ್ದು ನಿಂತ್ರೆ ನಿರ್ಮಾಪಕರು ಕೈ ಕಟ್ಕೊಂಡು ನಿಂತ್ಕೊಳ್ಳೋರು, ಆರ್ಟಿಸ್ಟ್ ಬರ್ತಿದ್ರೆ ಗೌರವದಿಂದ ಎದ್ದು ನಿಂತ್ಕೊಳ್ಳೋರು. ಈ ಕಾಲದಲ್ಲಿ ಹೆಂಗೆ ಅಂದ್ರೆ ಎಲ್ಲರೂ ಅವ್ರವ್ರ ಕ್ಯಾರವೇನಲ್ಲಿ ಹೊಟ್ಟೋಗ್ತಾರೆ, ಒಗ್ಗಟ್ಟೆ ಹೊಟ್ಟೋಗಿದೆ. ಒಬ್ರು ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ನಿರ್ದೇಶಕರ ಜೊತೆ ಒಂದು